ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಅಣ್ಣ.
ನಿಮ್ಮದು Force Toofan ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ.
ಎಷ್ಟು ಮಾಡಲ್ಲ ಗಾಡಿ?
2007 ಅಣ್ಣ.
2007.
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಎಷ್ಟಾಗ್ಯದ ನಂಗೆ ಗೊತ್ತಿಲ್ಲ ನನಗೆ, ನಮ್ಮ ಮಾಮಾರ್ದು ಅದು.
ಹೌದಾ?
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರ ಇದೆಯಾ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ರೀ, ಫುಲ್ ಕ್ಯಾಶ್ ಅವ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ಮೀಟ್ರ್ ಬೋರ್ಡ್ ಕೆಟ್ಟಿರ್ಬೋದು, ಅದು 54,000 ತೋರಿಸೈತಿ, ಮೀಟ್ರ್ ಬೋರ್ಡ್ ಹೋಗೈತಿ.
ಮಿಡ್ಬೋರ್ಡ್ ಹೋಗಿದೆಯಾ?
ಹಾಂ.
ಟೈರ್ಗಳನ್ನು?
ಟೈರ್ಗಳು ಎರಡು ಹಿಂದ ಸಿಲ್ಲ ಅವ್ರಿ. ಮುಂದೆ ರಿಮ್ಯಾಂಡ್ ಅವ. 50% ಇರ್ಬೋದು.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜಿನ್ ಕಂಡೀಷನ್ ಸೂಪರ್ ಐತಿ.
ಟೈರ್ಗಳು?
ಟೈರ್ಗಳು ಎರಡು ಶಿಲ್ಲ ಅವ್ರ ಹಿಂದಲೂ, ಮುಂದೆ ಅದು ಇದು ಮಾಡ್ಯಾರ ರಿಮೈಂಡ್. ಒಂದು ಸ್ಟೆಪ್ನಿ ಅಂದ್ರೆ ಒಂದು 30-40% ಇರ್ಬೋದು.
ಇದು ಮ್ಯೂಸಿಕ್ ಪ್ಲೇಯರು ಈ ಥರ ಏನಾರ ಐತ್ರ ಗಾಡಿ ಒಳಗಡೆ?
ಹಾಂ, ಮ್ಯೂಸಿಕ್ ಐತಿ, ಟಿವಿ ಐತಿ.
ಟಿವಿ ಇದೆಯಾ?
ಹಾಂ.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಆಕ್ಸಿಡೆಂಟ್ ರಿಪೇಸಿಂಗ್ ಏನಿಲ್ಲ, ಸ್ವಲ್ಪ ಪ್ಯಾಚ್ ವರ್ಕ್ ಆಗೈತೆ ಅಷ್ಟೇ.
ಪ್ಯಾಚ್ ವರ್ಕ್ ಇದೆಯಾ?
ಹ್ಮ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಯಾದಗಿರಿ ಡಿಸ್ಟಿಕ್, ಕೆಂಬಾವಿ.
ಯಾದಗಿರಿ ಡಿಸ್ಟಿಕ್?
ಕೆಂಬಾವಿ, ಕೆಂಬಾವಿಯಿಂದ ಒಳಗೆ ಕೆಂಬಾವಿಯಿಂದ 5 ಕಿಲೋಮೀಟರ್ ಯಡಿಯಾಪುರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ರೇಟ್.
ಅಲ್ಲ ರೀ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
3.27 ರೀ.
3.20 ಹೇಳ್ತಿದ್ದೀರಾ?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ?
ಮೂರ್ ತಕ ಬಿಡ್ತೀವಿ ನೋಡೋಣ.
ಒಂದು 3 ಲಕ್ಷ ಫೈನಲ್?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ sir, okay sir.
Thank you.
ಹಾಂ.